ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಹೇಳಿಕೆ. ಐಸಿಯು ಮತ್ತು ಜನರಲ್ ವಾರ್ಡ್ನಲ್ಲಿ ಇರುವಂತಹ ವಿದ್ಯಾರ್ಥಿನಿಯರನ್ನ ಭೇಟಿಯಾದೆ. ಅನೇಕರಿಗೆ ಪ್ರಜ್ಞೆನೇ ಇರಲಿಲ್ಲ, ಏನಾಯ್ತು ಅಂತ. 6ನೇ ಫ್ಲೋರ್ನಲ್ಲಿ ವಾಟರ್ ಟ್ಯಾಂಕ್ ರಿಪೇರಿಯಲ್ಲಿ ಇದೆ. ಅದೇ ನೀರನ್ನ ನೀಡಲಾಗ್ತಾ ಇತ್ತು. ಮೆಸ್ಸನ್ನು ಕೂಡ ಕ್ಲೋಸ್ ಮಾಡಿಸಲಾಗಿದೆ. ಅವರ ಬೆಡ್ನಲ್ಲಿ ತಿಗಣೆ ಇತ್ತು. ಇದರ ಬಗ್ಗೆ ವಿದ್ಯಾರ್ಥಿನಿಯರು ಕೂಡ ಹೇಳಿದ್ದಾರೆ. ಅವರ ಆರೋಪಗಳ ಬಗ್ಗೆ ನಾನು ಕೂಡ ಡಾಕ್ಯುಮೆಂಟ್ ಕೇಳಿದ್ದೇನೆ. ಒಂದು ವಾರದಲ್ಲಿ ವರದಿಯನ್ನ ಕೊಡಬೇಕು. ಹಾಗೂ ಒಂದು ವಾರದಲ್ಲಿ ಸಮಸ್ಯೆ ಬಗೆಹರಿಸಲು ಹೇಳಿದ್ದೀನಿ. ರೂಮ್ಗಳು ಚಿಕ್ಕದಾಗಿದೆ, ಸರಿಯಾದ ವ್ಯವಸ್ಥೆ ಇರಲಿಲ್ಲ. ಅವರಿಗೆ ಊಟ ಈಗ ವಿಕ್ಟೋರಿಯಾ ಆಸ್ಪತ್ರೆಯಿಂದ ಬರುತ್ತೆ. ನಾನು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಗಮನಕ್ಕೆ ತರ್ತೀನಿ. ನೋಟಿಸ್ ಅನ್ನು ಕೂಡ ನಾವು ನೋಟಿಸ್ ಕೊಟ್ಟಿದ್ದೀವಿ. ಅದಕ್ಕೆ ಅವರು ಉತ್ತರವನ್ನ ಕೊಡಬೇಕು. ಐಸಿಯುನಲ್ಲಿ ಇರುವಂತಹ ವಿದ್ಯಾರ್ಥಿನಿಯರ ಆರೋಗ್ಯ ವಿಚಾರಿಸಿದ್ದೀನಿ. ಪಿಜಿ ಮಾಡ್ತಿದ್ದ ವಿದ್ಯಾರ್ಥಿನಿಯರು ಮೊದಲು ಭೇದಿ ಶುರುವಾಯಿತು ಅಂತಂದ್ರು, ಆದ್ರೆ ಈಗ ಎಲ್ಲರೂ ಚೆನ್ನಾಗಿದ್ದಾರೆ. ಎರಡು ನೀರಿನ ಟ್ಯಾಂಕ್ ರಿಪೇರಿಯಲ್ಲಿ ಇದೆ. ಮೆಸ್ ಕ್ಲೋಸ್ ಮಾಡಿಸಲಾಗಿದೆ. ಊಟದಲ್ಲಿ ಹುಳ, ಜಿರಳೆ, ತಿಗಣೆ ಇದೆ ಅಂತ ಸಮಸ್ಯೆ ಹೇಳ್ಕೊಂಡಿದ್ದಾರೆ. ಓದೋಕೆ ಹೋಗಿ ರಾತ್ರಿ 10 ಗಂಟೆ ಮೇಲೆ ಬಂದ್ರೆ ಹೆಚ್ಚು ಫೈನ್ ಹಾಕ್ತಾರೆ. ಒಂದು ವಾರದಲ್ಲಿ ಇದಕ್ಕೆ ವಿವರಣೆ ನೀಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಮೂರು ಜನ ಇರುವ ರೂಮಲ್ಲಿ ನಾಲ್ಕು ಜನ ಹಾಕಿದ್ದಾರೆ. ವಾಟರ್ ಕ್ವಾಲಿಟಿ ಚೆಕ್ ಮಾಡ್ತಾ ಇರಲಿಲ್ಲ. ರೂಮ್ ತುಂಬಾ ಗಲೀಜಿದೆ. ಬೆಕ್ಕು ನಾಯಿ ಓಡಾಡ್ತಾ ಇರುವ ಫೋಟೋ ನೋಡಿದ್ದೇನೆ. ಈಗ ಸ್ವಚ್ಛತೆ ಶುರು ಮಾಡ್ತಾ ಇದ್ದಾರೆ.
ಒಂದು ವಾರದಲ್ಲಿ ಸೂಕ್ತ ದಾಖಲೆ ನೀಡುವಂತೆ ಸೂಚನೆ. ಸುಮೋಟೋ ಕೇಸ್ ದಾಖಲು ಮಾಡಿ ನೋಟಿಸ್ ಜಾರಿ. ಬಿಎಂಸಿಆರ್ಐ ಹಾಸ್ಟೆಲ್ ವಿರುದ್ಧ ಸುಮೋಟೋ ಕೇಸ್ ದಾಖಲು.
ಸೊ ಮೆಸ್ಸು ಸಹ, ಅಂದರೆ ಮಕ್ಕಳು ಹೇಳೋ ಹಾಗೆ ಊಟದಲ್ಲಿ ಎಲ್ಲದರಲ್ಲೂ ಹುಳ, ಚಿಗಣೆ, ಜಿರಳೆ ಇದೆಲ್ಲ ಇದೆ ಅಂತ ಮಕ್ಕಳೆಲ್ಲರೂ ಅವರ ಫೋಟೋಸ್ ಮುಖಾಂತರ ಎಲ್ಲ ತೋರಿಸಿದ್ದಾರೆ, ಹೇಳಿದ್ದಾರೆ ಸಹ. ಸೊ ಈಗ ಎವ್ರಿಥಿಂಗ್ is close, ಎಲ್ಲ ಪ್ರತಿಯೊಂದು ಕ್ಲೋಸ್ ಮಾಡಿದ್ದಾರೆ. ಮತ್ತು ಬಾತ್ರೂಮ್ಗಳಲ್ಲಿ ಲೈಟ್ಗಳಿಲ್ಲ, ಗೀಸರ್ಸ್ ವರ್ಕ್ ಆಗಲ್ಲ. ಮತ್ತು ಮಕ್ಕಳು ಆಚೆ ಕಡೆ ಸ್ಟಡಿ ರೂಮ್ ಅಂತ ಓದಕ್ಕೆ ಹೋಗಿ, ಅಂದರೆ ಇಲ್ಲೇ ಕ್ಯಾಂಪಸ್ ಒಳಗಡೆ ಸ್ಟಡಿ ರೂಮ್ ಅಂತ ಓದಕ್ಕೆ ಹೋಗ್ತಾರೆ. 10 ಗಂಟೆ ಮೇಲೆ ಬಂದರೆ ಫೈನ್ ತುಂಬ ತಗೊಳ್ತಾರೆ. ಅದಕ್ಕೆ ನನಗೆ ಮತ್ತೆ ಬಟ್ ಹಾಸ್ಟೆಲ್ ರೂಮ್ಸಲ್ಲಿ ಮೂರು ಜನ ಇರೋ ರೂಮಲ್ಲಿ ನಾಲ್ಕು ನಾಲ್ಕು ಜನ ಇದ್ದಾರೆ. ಕುತ್ಕೊಂಡು ಓದಕ್ಕೆ ಜಾಗ ಇಲ್ಲ ಮಕ್ಕಳಿಗೆ. ಸೊ ಹೊರಗಡೆ ಕುತ್ಕೊಂಡು ಓದ್ತಾರೆ ಮಕ್ಕಳು. ಸೊ ಪ್ರತಿಯೊಂದಕ್ಕೂ ನಾನು ಯಾಕೆ, ಏನು ಎಲ್ಲಾನು ವಿವರಗಳನ್ನು ಕೇಳಿದ್ದೀನಿ. With documents they have to ನನಗೆ ಸಬ್ಮಿಟ್ ಮಾಡಬೇಕು. ಮತ್ತು ಎಲ್ಲನೂ ವಿದಿನ್ ಒನ್ ವೀಕಲ್ಲಿ ಎಲ್ಲ ಸೆಟ್ರೈಟ್ ಮಾಡಿ. ಇವಾಗ ಇವರು ನಮ್ಮ ಮೆಡಿಕಲ್ ಎಜುಕೇಷನ್ ಸೆಕ್ರೆಟರಿ ಸಹ ನನ್ನ ಜೊತೆ ಇಲ್ಲೇ ಇದ್ದರು. ಸೊ ವಿದಿನ್ ಶಾರ್ಟ್ ಟೈಮ್, ಅಂದರೆ ಇವಾಗಿಂದ ಎಲ್ಲ ಅವರಿಗೆ ಏನೇನು ಬೇಕು ಅದನ್ನೆಲ್ಲ ಪ್ರತಿಯೊಂದನ್ನು ಕೊಟ್ಟು ವಿತಿನ್ ಅ ವೀಕ್ ಟೈಮ್ ಎಲ್ಲನೂ ರೆಕ್ಟಿಫೈ ಮಾಡಿ ಎಲ್ಲ ಕರೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇವಾಗ ಹೇಗಿತ್ತು? ಬಾತ್ರೂಮ್ ಎಲ್ಲ ನೋಡಿದಾಗ ಅಥವಾ ರೂಮ್ಸ್ ನೋಡಿದಾಗ ಹೇಗಿತ್ತು ಪರಿಸ್ಥಿತಿ?
ನಾನು ಹೇಳದ್ನಲ್ಲ, ರೂಮ್ ಎಲ್ಲ ಚಿಕ್ಕದಾಗಿದೆ. ಮೂರು ಜನ ಇರೋ ಕಡೆ ನಾಲ್ಕು ಜನನ ಹಾಕಿದ್ದಾರೆ. ಓದ್ಲಿಕ್ಕೆ ಅವ್ರಿಗೆ ಟೇಬಲ್, ಚೇರು ಸಹ ಕುತ್ಕೊಂಡು ಓದ್ಕೊಳ್ಳೋಕ್ಕೆ ಅವ್ರಿಗೆ ಜಾಗ ಇಲ್ಲ. ಸೊ ನೀರ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ. ಯಾಕಂದ್ರೆ ಯಾವುದು ಅವ್ರ ಹತ್ರ ರಿಸಿಪ್ಟ್ ಇರಲಿಲ್ಲ, ಚೆಕ್ ಮಾಡಿಸಿರೋದು ಎಲ್ಲಾನು ಯಾವುದು ಆರ್.